ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ನಿಮ್ಮ Ravi Fire Brand YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ PM ವಿಶ್ವಕರ್ಮ ಯೋಜನೆಗೆ ಅಪ್ಲಿಕೇಶನ್ ಹಾಕಿದಂಥವ್ರದ್ದು ಒಂದು ವೇಳೆ ಅಪ್ಲಿಕೇಶನ್ ರಿಜೆಕ್ಟ್ ಆಗಿದ್ರೆ ಯಾವ ರೀತಿ ರೀ ಅಪ್ಲೈ ಮಾಡ್ಕೋಬಹುದು, ಅದೇ ರೀತಿಯಾಗಿ ನಿಮ್ಮ ಒಂದು ಅಪ್ಲಿಕೇಶನ್ ಬಂದ್ಬಿಟ್ಟು ರಿವ್ಯೂ ಪೆಂಡಿಂಗ್ ಬೈ ಪಂಚಾಯಿತಿ ಅಥವಾ ರಿವ್ಯೂ ಪೆಂಡಿಂಗ್ ಬೈ ULB ಅಂತ ಬಂದರೆ ಏನು ಮಾಡಬೇಕು, ನಂತರ ಯಾವ ಯಾವ ಕ್ಯಾಸ್ಟ್ ಅವರು PM ವಿಶ್ವಕರ್ಮ ಯೋಜನೆಗೆ ಅಪ್ಲಿಕೇಶನನ್ನು ಹಾಕ್ಬೋದು, ಈ ಎಲ್ಲದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ಹಾಗಾಗಿ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಅದೇ ರೀತಿಯಾಗಿ ಸರ್ಕಾರದಿಂದ ಬರುವಂತಹ ಹಲವಾರು ಯೋಜನೆಗಳ ಬಗ್ಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋಸ್ ಮುಖಾಂತರ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇರ್ತೀವಿ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರ್ತಕ್ಕಂಥವ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಮೊಬೈಲ್ ರೈಟ್ ಸೈಡಲ್ಲಿ ಸಬ್ಸ್ಕ್ರೈಬ್ ಅಂತಿರುತ್ತೆ, ಅದನ್ನು ಒಂದ್ಸರಿ ಕ್ಲಿಕ್ ಮಾಡಿ. ಮತ್ತೆ ಇನ್ನೊಂದ್ಸರಿ ಕ್ಲಿಕ್ ಮಾಡಿದ್ರೆ ಆಲ್ ಅಂತ ಬರುತ್ತೆ. ಆಲ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ನಾವು ನೀಡುವಂತಹ ಮಾಹಿತಿ ನಿಮಗೆ ಉಚಿತವಾಗಿ ಬರುತ್ತೆ ಸ್ನೇಹಿತರೆ. ಅದೇ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ನಿಮಗೆ ಯಾವುದೇ ರೀತಿಯಾಗಿ ಹಣ ಕಟ್ಟಾಗೋದಿಲ್ಲ, ಸಂಪೂರ್ಣವಾಗಿ ಉಚಿತ ಇರುತ್ತೆ. ಇನ್ನು PM ವಿಶ್ವಕರ್ಮ ಯೋಜನೆಗೆ ಅಪ್ಲಿಕೇಶನ್ ಹಾಕಿದ ನಂತರ ಮೂರು ಕಡೆಯಿಂದ ಅಪ್ರೂವಲ್ ಆಗಬೇಕಾಗುತ್ತೆ. ಈ ಮೂರು ಕಡೆಯಿಂದ ಅಪ್ರೂವಲ್ ಆದಾಗ ಮಾತ್ರ ನಿಮಗೆ ಟ್ರೈನಿಂಗ್ಗೆ ಕಾಲ್ ಕರೀತಾರೆ. ನಂತರ ಟ್ರೈನಿಂಗ್ ಅಮೌಂಟ್ ಸಹ ಬರುತ್ತೆ, ಟೂಲ್ ಕಿಟ್ ಸಹ ಬರುತ್ತೆ, 1 ಲಕ್ಷ ರೂಪಾಯಿ ಲೋನ್ ಸಹ ಸಿಗುತ್ತೆ. ಇನ್ನು ಯಾರು ಮೂರು ಜನ ಅಪ್ರೂವಲ್ ಮಾಡಬೇಕು, ಎಲ್ಲೆಲ್ಲಿ ನೀವು ಅಪ್ಲಿಕೇಶನ್ ಹಾಕಿದ ನಂತರ ಎಲ್ಲೆಲ್ಲಿ ಪ್ರೊಸೆಸಿಂಗ್ ಆಗುತ್ತಪ್ಪ ಅಂತ ಅಂದರೆ, ಹಳ್ಳಿ ಮಟ್ಟದಲ್ಲಿ ಅಂದರೆ ಪಂಚಾಯಿತಿ ಮಟ್ಟದಲ್ಲಿ ಇರ್ತಕ್ಕಂಥವ್ರದ್ದು ಆಹಾ ಪಂಚಾಯಿತಿಗೆ ನಿಮ್ಮ ಅಪ್ಲಿಕೇಶನ್ ಹೋಗುತ್ತೆ. ಆ ಪಂಚಾಯಿತಿ ಅಧ್ಯಕ್ಷರ ಅಪ್ಲಿಕೇಶನನ್ನು ಅಪ್ರೂವಲ್ ಮಾಡಬೇಕಾಗುತ್ತೆ. ಇನ್ನು ನಗರ ಪ್ರದೇಶದಲ್ಲಿ ಇರ್ತಕ್ಕಂಥವ್ರದ್ದು ನಗರ ಪಂಚಾಯಿತಿ ಕಾರ್ಯಾಲಯ ಅಥವಾ ಪುರಸಭೆಗೆ ಹೋಗುತ್ತೆ, ಅವರು ಅಪ್ರೂವಲ್ ಮಾಡಬೇಕಾಗುತ್ತೆ. ಸೊ ಇದಾದಮೇಲೆ ನಿಮ್ಮ ಅಪ್ಲಿಕೇಶನ್ನು DM ಅವರ ಲಾಗಿನ್ಗೆ ಹೋಗುತ್ತೆ, ಡಿಸ್ಟಿಕ್ ಇಂಪ್ಲಿಮೆಂಟೇಷನ್ ಕಮಿಟಿಗೆ ಹೋಗುತ್ತೆ. ಅದಾದಮೇಲೆ DFO ಅವರ ಲಾಗಿನ್ಗೆ ಹೋಗುತ್ತೆ. DFO ಅಂತ ಅಂದರೆ ಡೆವಲಪ್ಮೆಂಟ್ ಆಫ್ ಫೆಸಿಲಿಟೇಷನ್ ಆಫೀಸರ್ ಅಂತ ಹೇಳ್ಬಿಟ್ಟು ಈ ಮೂರು ಕಡೆಯಿಂದ ನಿಮ್ಮ ಒಂದು ಅಪ್ಲಿಕೇಶನ್ ಅಪ್ರೂವಲ್ ಆದಮೇಲೆ ಸೊ ನಿಮಗೆ ಟ್ರೈನಿಂಗ್ಗೆ PM ವಿಶ್ವಕರ್ಮ ಯೋಜನೆಯ ಟ್ರೈನಿಂಗ್ಗೆ ಕಾಲ್ ಬರುತ್ತೆ ಸ್ನೇಹಿತರೆ. ಈಗ ಪಂಚಾಯಿತಿ ಮಟ್ಟದಲ್ಲಿ ಅಥವಾ ನಗರ ಮಟ್ಟದಲ್ಲಿ ಅಥವಾ ಪುರಸಭೆ ಮಟ್ಟದಲ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ ಅಪ್ರೂವಲ್ ಆಗಬೇಕಾದ್ರೆ ನೀವೇನು ಮಾಡಬೇಕಪ್ಪ ಅಂತ ಅಂದರೆ, ಏನು ನೀವು ಅಪ್ಲಿಕೇಶನ್ ಹಾಕಿದಾಗ ಒಂದು ಅಕ್ನಾಲಜ್ಮೆಂಟ್ ಬಂದಿರುತ್ತೆ. ಆ ಒಂದು ಅಕ್ನಾಲಜ್ಮೆಂಟನ್ನು ನಿಮ್ಮ ಪಂಚಾಯಿತಿ ಅಂದರೆ ಪಂಚಾಯಿತಿ ಮಟ್ಟದಲ್ಲಿ ಇರ್ತಕ್ಕಂಥವ್ರು ನಿಮ್ಮ ಪಂಚಾಯಿತಿಗೆ ಭೇಟಿ ಕೊಡಿ. ನಗರ ಪ್ರದೇಶದಲ್ಲಿರ್ತಕ್ಕಂಥವ್ರದ್ದು ನಿಮ್ಮ ನಗರ ಪಂಚಾಯಿತಿ ಕಾರ್ಯಾಲಯ ಅಥವಾ ಪುರಸಭೆಗೆ ಭೇಟಿ ಕೊಟ್ಟು ಅಪ್ರೂವಲ್ ಮಾಡೋಕ್ಕೆ ಹೇಳಿ. ಒಂದು ವೇಳೆ ಅಲ್ಲೇನಾದರೂ ನಮಗೆ ಲಾಗಿನ್ ಇಲ್ಲ ಅಥವಾ ನಮಗೆ ಯಾವ ರೀತಿ ಅಪ್ರೂವಲ್ ಮಾಡೋದು ಗೊತ್ತಿಲ್ಲ ಅಂತ ಅಂದರೆ, ಆ ಒಂದು ಪಂಚಾಯಿತಿ ಅಧ್ಯಕ್ಷರನ್ನ ಅಥವಾ ಪುರಸಭೆ ನಗರಸಭೆ ಅಧ್ಯಕ್ಷರನ್ನ CSC centre ಹತ್ರ ಕರ್ಕೊಬಂದರೆ ಅವರು ಅವ್ರಿಗೊಂದು ಲಾಗಿನ್ ಐಡಿಯನ್ನು ಕ್ರಿಯೇಟ್ ಮಾಡಿಕೊಡ್ತಾರೆ. ಸೊ ನೀವು ಅಪ್ಲಿಕೇಶನ್ ಹಾಕ್ದಂಥವ್ರದ್ದೆಲ್ಲ ಆ ಒಂದು ಲಾಗಿನಲ್ಲಿ ಪೆಂಡಿಂಗ್ ಆಗಿರುತ್ತೆ. ಹಾಗೆ CSC centre ಅವರು ಯೂಸರ್ ID ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿಕೊಟ್ಟಾಗ ಎಷ್ಟು ಜನ ಆ ಒಂದು ಪಂಚಾಯಿತಿ ಅವರು ಅಪ್ಲಿಕೇಶನ್ ಹಾಕಿರ್ತಾರೆ ಅಥವಾ ನಗರಸಭೆ ಪುರಸಭೆ ಅವರು ಹಾಕಿರ್ತಾರೆ, ಅಷ್ಟು ಅಪ್ಲಿಕೇಶನ್ ಅವರ ಲಾಗಿನಲ್ಲಿ ಇರುತ್ತೆ. ಅವರು ಒಂದೊಂದೇ ಅಪ್ರೂವಲ್ ಮಾಡಿದಾಗ ನಿಮ್ಮ ಒಂದು ಅಪ್ಲಿಕೇಶನ್ನು ಪಂಚಾಯಿತಿ ಅಥವಾ ULB ಅಂದರೆ ನಗರ ಮಟ್ಟದಿಂದ DM ಅವರ ಮಟ್ಟಕ್ಕೆ ಹೋಗುತ್ತೆ. ನೆಕ್ಸ್ಟ್ DM ಅವರು ಅಪ್ರೂವಲ್ ಮಾಡಿದ್ದಾದಮೇಲೆ DFO ಮಟ್ಟಕ್ಕೆ ಹೋಗುತ್ತೆ. ಸೊ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಅಪ್ಲಿಕೇಶನ್ ಏನಾದರೂ DM pending ಅಂತ ಬಂದರೆ ಅಥವಾ DFO pending ಅಂತ ಬಂದರೆ ಏನು ಮಾಡಬೇಕು ಅಂತ ತಿಳಿಸ್ತೀನಿ. ಈಗ ಈ ವಿಡಿಯೋದಲ್ಲಿ ಪಂಚಾಯಿತಿ ನಂತರ ನಗರ ಅಥವಾ ಪುರಸಭೆ ಮಟ್ಟದಲ್ಲಿ ಪೆಂಡಿಂಗ್ ಬಂದರೆ, ಸೊ ನೀವು ಆ ಒಂದು ಪಂಚಾಯಿತಿ ಅಥವಾ ಪುರಸಭೆ ನಗರಸಭೆ ಅಧ್ಯಕ್ಷರನ್ನ ಭೇಟಿ ಮಾಡಿ ನಿಮ್ಮ ಒಂದು ಅಪ್ಲಿಕೇಶನನ್ನು ಅಪ್ರೂವಲ್ ಮಾಡಿಸ್ಕೊಳ್ಳಿ. ಸೊ ಇಷ್ಟಾಯಿತು. ನೆಕ್ಸ್ಟು ನಿಮ್ಮ ಅಪ್ಲಿಕೇಶನ್ ಏನಾದರೂ ಒಂದು ವೇಳೆ ರಿಜೆಕ್ಟ್ ಆದರೆ, ಕಾರಣಾಂತರದಿಂದ ರಿಜೆಕ್ಟ್ ಆದರೆ ಏನು ಮಾಡಬೇಕಪ್ಪ ಅಂತ ಅಂದರೆ, ನಿಮ್ಮ ಮೊಬೈಲಲ್ಲಿ PM Vishwakarma ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. ಆಮೇಲೆ ಫಸ್ಟ್ ಆಪ್ಷನ್ ಬರುತ್ತೆ PM Vishwakarma ಅಂತ ಹೇಳ್ಬಿಟ್ಟು, ಅದ್ರ ಮೇಲೆ ಒಂದ್ಸರಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ಅಪ್ಲಿಕೆಂಟ್ ಮೊಬೈಲ್ ನಂಬರ್ ಅಂತ ಕೇಳುತ್ತೆ. ಆಧಾರ್ ಕಾರ್ಡ್ಗೆ ರಿಜಿಸ್ಟರ್ ಇರುವ ಮೊಬೈಲ್ ನಂಬರನ್ನು ಟೈಪ್ ಮಾಡಿ ಸೆಂಡ್ OTP ಅಂತ ಕೊಡಿ. ನಂತರ OTP Aadhaar ಕಾರ್ಡ್ಗೆ ರಿಜಿಸ್ಟರ್ ಆಗಿರುವ ಮೊಬೈಲ್ ನಂಬರ್ಗೆ 6 ಅಂಕಿಯ OTP ಬರುತ್ತೆ. ಆ OTPಯನ್ನು ಹಾಕ್ಬಿಟ್ಟು ಲಾಗಿನ್ ಮಾಡ್ಕೊಳ್ಳಿ. ಈಗ ನಿಮ್ಮ ಒಂದು ಅಪ್ಲಿಕೇಶನ್ ಓಪನ್ ಆಗುತ್ತೆ. ನಿಮ್ಮ ಅಪ್ಲಿಕೇಶನ್ ಯಾವ ಸ್ಟೇಜಲ್ಲಿ ಇದೆ ಅಂತಲೂ ಸಹ ನೀವು ಚೆಕ್ ಮಾಡ್ಕೋಬೋದು. ಅದೇ ರೀತಿಯಾಗಿ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸಲ್ಲಿ ಏನಾದರೂ ರಿಜೆಕ್ಟ್ ಅಂತ ಬಂದಿದ್ದರೆ ನೀವು ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಬೇಡಿ. ನಿಮ್ಮ ಮೊಬೈಲ್ ಲೆಫ್ಟ್ ಸೈಡಲ್ಲಿ ಎಡಿಟ್ your application ಅಂತ ಇರುತ್ತೆ, ಅದ್ರ ಮೇಲೆ ಒಂದ್ಸರಿ ಕ್ಲಿಕ್ ಮಾಡಿ. ಆಗ ಎಲ್ಲ ಡೀಟೇಲ್ ಓಪನ್ ಆಗುತ್ತೆ. ನಿಮ್ಮ ಹೆಸರು, ಅಕೌಂಟ್ ನಂಬರು, ಬ್ಯಾಂಕ್ ಡೀಟೇಲ್ ಎಲ್ಲ ಬರುತ್ತೆ. ಒಂದ್ಸರಿ ಕ್ಲಿಯರಾಗಿ ಎಲ್ಲ ಓದ್ಕೊಂಡು ನಂತರ ರೀಸಬ್ಮಿಟ್ ಮಾಡಿ. ರೀಸಬ್ಮಿಟ್ ಮಾಡಿದ್ರೆ ಏನು ರಿಜೆಕ್ಟ್ ಹೋಗಿರುತ್ತೆ ಅದು ಹೊರ್ಟೋಗುತ್ತೆ. ನಂತರ ರಿವ್ಯೂ ಪೆಂಡಿಂಗ್ ಬೈ ULBನ ರಿವ್ಯೂ ಪೆಂಡಿಂಗ್ ಬೈ ಪಂಚಾಯತಿನ ಅಂತ ಬರುತ್ತೆ. ಆಗ ಆ ಒಂದು ಅಪ್ಲಿಕೇಶನನ್ನು ನಿಮ್ಮ ಪಂಚಾಯತಿ ಅಥವಾ ನಗರಸಭೆ ಪುರಸಭೆಗೆ ಎತ್ಕೊಂಡು ಹೋಗ್ಬಿಟ್ಟು ನಿಮ್ಮ ಅಪ್ಲಿಕೇಶನನ್ನು ಅಪ್ರೂವಲ್ ಮಾಡಿಸ್ಕೊಳ್ಳಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ರಿವ್ಯೂ ಪೆಂಡಿಂಗ್ ಬೈ DM ಅಥವಾ DFO ಬಂದರೆ ಏನು ಮಾಡಬೇಕು ಅಂತ ತಿಳಿಸ್ತೀನಿ. ಸೊ ಇಷ್ಟಾದ ಮೇಲೆ DM DFO ಅವರ ಲಾಗಿನ್ಗೆ ಹೋಗುತ್ತೆ. ಅವರು ಅಪ್ರೂವಲ್ ಮಾಡಿದ್ದಾದಮೇಲೆ ನಿಮಗೆ ಟ್ರೈನಿಂಗ್ಗೆ ಕಾಲ್ ಬರುತ್ತೆ ಸ್ನೇಹಿತರೆ. ಇನ್ನೂ ಒಂದು ಪ್ರಶ್ನೆ ಏನಪ್ಪ ಅಂತ ಅಂದರೆ, ಯಾವ ಯಾವ ಕ್ಯಾಸ್ಟ್ ಅವರು PM Vishwakarma ಯೋಜನೆಗೆ ಅಪ್ಲಿಕೇಶನನ್ನು ಹಾಕ್ಬೋದಪ್ಪ ಅಂತ ಅಂದರೆ, ಸೊ ಪ್ರತಿಯೊಂದು ಕ್ಯಾಸ್ಟ್ ಅವರು ಸಹ ಅಪ್ಲಿಕೇಶನನ್ನು ಹಾಕ್ಬೋದು. 18 ವರ್ಷ ಹಾಕಿರ್ತಕ್ಕಂಥವರು ಪ್ರತಿಯೊಬ್ಬರು ಸಹ ಅಪ್ಲಿಕೇಶನ್ ಹಾಕ್ಬೋದು. ಯಾವ ಕ್ಯಾಸ್ಟು ಅಂತೂ ಏನೂ ಇಲ್ಲ. ಸೊ ನಿಮಗೆ ಯಾವ ಕಸುಬು ಮೇಲೆ ಇಷ್ಟ ಇದೆಯೋ ಆ ಕಸುಬಿನವರು ಅಪ್ಲಿಕೇಶನನ್ನು ಹಾಕ್ಬೋದು. ಈಗ ಸದ್ಯಕ್ಕೆ 18 ವಿಧವಾದ ಸಾಂಪ್ರದಾಯಿಕ ಕೆಲಸಗಳನ್ನು ಬಿಟ್ಟಿದ್ದಾರೆ. ಮುಂದಿನ ದಿನದಲ್ಲಿ ಇನ್ನೂ ಬೇರೆ ಬೇರೆ ಕೆಲಸವನ್ನು ಮಾಡುವಂಥವ್ರದನ್ನು PM Vishwakarma ಯೋಜನೆಗೆ ಸೇರಿಸ್ತಾ ಇದ್ದಾರೆ. ಈಗ ಸದ್ಯಕ್ಕೆ 18 ವಿಧವಾದ ಕೆಲಸವನ್ನು ಮಾಡುವಂಥವರು ಸಹ ಅಪ್ಲಿಕೇಶನನ್ನು ಹಾಕ್ಬೋದು. ಕೆಲಸ ಬರದೇ ಇದ್ದರೂ ಸಹ ಅಪ್ಲಿಕೇಶನನ್ನು ಹಾಕ್ಬಿಟ್ಟು ಟ್ರೈನಿಂಗನ್ನು ಮುಗಿಸ್ಕೋಬೋದು. ಟ್ರೈನಿಂಗಲ್ಲಿ ಪ್ರತಿದಿನ ನಿಮಗೆ 500 ರೂಪಾಯಿ ಕೊಡ್ತಾರೆ. ಅಂದರೆ ಆವತ್ತೇ ಕೊಡೋದಿಲ್ಲ. ಟ್ರೈನಿಂಗ್ ಮುಗಿಸ್ಕೊಂಡು ಬಂದಂಥವ್ರಿಗೆ ಕೆಲವು ದಿನಕ್ಕೆ ಟ್ರೈನಿಂಗ್ ಅಮೌಂಟನ್ನು ಹಾಕ್ತಾರೆ.
ಸೊ 4,000 ರೂಪಾಯಿ ಟ್ರೈನಿಂಗ್ ಅಮೌಂಟನ್ನು ಹಾಕ್ತಾರೆ. ಅದೇ ರೀತಿ ಟ್ರೈನಿಂಗ್ ಮುಗಿಸ್ಕೊಂಡು ಬಂದಿದ್ದಾದಮೇಲೆ 15,000 ರೂಪಾಯಿ ಟೂಲ್ ಕಿಟ್ಗೆ ಬುಕ್ ಮಾಡಿಕೊಂಡ್ರೆ ಟೂಲ್ ಕಿಟ್ ಬರುತ್ತೆ. ನಂತರ ಬ್ಯಾಂಕ್ ಕಡೆಯಿಂದ 1 ಲಕ್ಷದವರೆಗೆ ಲೋನ್ ಸಿಗುತ್ತೆ. ಇನ್ನು ಯಾವ ಯಾವ ಕಸುಬಿನವರು PM ವಿಶ್ವಕರ್ಮ ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೋದಪ್ಪ ಅಂತ ಅಂದರೆ, ಬಡಗಿ ಕೆಲಸ ಮಾಡುವಂಥವ್ರು, ಕಮ್ಮಾರ ಕೆಲಸವನ್ನು ಮಾಡುವಂಥವ್ರು, ಕುಂಬಾರ ಕೆಲಸವನ್ನು ಮಾಡುವಂಥವ್ರು, ಅಗಸ ಹಾಗೂ ಚರ್ಮ ಚಪ್ಪಲಿ ಕೆಲಸವನ್ನು ಮಾಡುವಂಥವ್ರು, ಕಟ್ಟಡ ಕಾರ್ಮಿಕ ಕೆಲಸವನ್ನು ಮಾಡುವಂಥವ್ರು, ಗೊಂಬೆಯನ್ನು ತಯಾರು ಮಾಡುವಂಥವ್ರು, ಚಿನ್ನಾಭರಣವನ್ನು ತಯಾರು ಮಾಡುವಂಥವ್ರು, ಹೂವಿನ ಹಾರವನ್ನು ತಯಾರು ಮಾಡುವಂಥವ್ರು, ಕಲ್ಲಿನ ಕೆಲಸವನ್ನು ಮಾಡುವಂಥವ್ರು, ಟೈಲರಿಂಗ್ ಕೆಲಸವನ್ನು ಮಾಡುವಂಥವ್ರು, ಕ್ಷೌರಿಕರು, ನಂತರ ಬುಟ್ಟಿ, ನಂತರ ಪೊರಕೆಯನ್ನು ತಯಾರು ಮಾಡುವಂಥವ್ರು, ಮೀನಿನ ಬಲೆಯನ್ನು ತಯಾರು ಮಾಡುವಂಥವ್ರು, ಇಷ್ಟು ಜನ PM ವಿಶ್ವಕರ್ಮ ಯೋಜನೆಗೆ ಅಪ್ಲಿಕೇಶನ್ ಅನ್ನು ಹಾಕ್ಬೋದು ಸ್ನೇಹಿತರೆ. PM ವಿಶ್ವಕರ್ಮ ಯೋಜನೆ ಬಗ್ಗೆ ತುಂಬ ವೀಡಿಯೋಸನ್ನು ಮಾಡಿದ್ದೀವಿ. ಸೊ ನಿಮ್ಗೆ ಏನೇ ಡೌಟ್ ಬಂದರೂ ಅದರಲ್ಲಿ ಸರ್ಚ್ ಮಾಡಿ ಸಿಗುತ್ತೆ. ಅದೇ ರೀತಿಯಾಗಿ ಸರ್ಕಾರದಿಂದ ಬರುವಂತಹ ಹಲವಾರು ಯೋಜನೆಗಳ ಬಗ್ಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋಸ್ ಮುಖಾಂತರ ಮಾಹಿತಿಯನ್ನು ಕೊಡ್ತಾ ಇರ್ತೀವಿ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರ್ತಕ್ಕಂಥವ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. Bye, take care friends.